ಹೆಚ್ಚುವರಿ ಶುಲ್ಕ ವಸೂಲಿ ಮಾಡ್ತಿದ್ದಂತಹ ಶಾಲೆಯ ವಿರುದ್ಧ ಈಗ ಪೋಷಕರು ರೊಚ್ಚಿಗೆದ್ದು ಗರಂ ಆಗಿದ್ದಾರೆ. ಹಾಗಿದ್ರೆ ಈ ಘಟನೆ ನಡೀತಾ ಇರೋದು ಎಲ್ಲಿ? ಎಲ್ಲಿ ಹೆಚ್ಚುವರಿ ಶುಲ್ಕವನ್ನ ವಸೂಲಿ ಮಾಡಲಾಗ್ತಾ ಇದೆ? ಹೆಚ್ಚುವರಿ ಶುಲ್ಕ ವಸೂಲಿ ಶಾಲೆಯ ವಿರುದ್ಧ ಪೋಷಕರು ಈಗ ರೊಚ್ಚಿಗೆದ್ದಿದ್ದಾರೆ. ಪರವಾನಿಗೆ ಇಲ್ಲದೆ ಫಜೀತಿಗೆ ಸಿಲುಕಿದ ಗೋಕುಲಂ ನ್ಯಾಷನಲ್ ಶಾಲೆ. ಮೈಸೂರು ಊಟಿ ರಸ್ತೆಯ ಹುಣಸನಹಾಳು ಗ್ರಾಮದಲ್ಲಿರುವಂತಹ ಶಾಲೆ ಇದಾಗಿದ್ದು, 2024-25 ಹಾಗೂ 25-26ನೇ ಸಾಲಿನಲ್ಲಿ ಹೆಚ್ಚು ಶುಲ್ಕ ವಸೂಲಿ ಮಾಡಲಾಗಿದೆ. ಮಕ್ಕಳ ಭವಿಷ್ಯದಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ ಆಡಳಿತ ಮಂಡಳಿ ಅಂತ ಪೋಷಕರು ಈಗ ಆಕ್ರಂದನವನ್ನ ಹೊರಹಾಕ್ತಾ ಇದ್ದಾರೆ. ಪೋಷಕರು ಈಗ ರೊಚ್ಚಿಗೆದ್ದಿದ್ದಾರೆ. ಹೆಚ್ಚುವರಿ ಶುಲ್ಕವನ್ನ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಸಿಬ್ಬಂದಿಯ ವಿರುದ್ಧ ಈಗ ಪೋಷಕರು ರೊಚ್ಚಿಗೆದ್ದಿದ್ದಾರೆ. ಹೆಚ್ಚುವರಿ ಶುಲ್ಕ ವಸೂಲಿ ಶಾಲೆಯ ವಿರುದ್ಧ ಪೋಷಕರು ಈಗ ರೊಚ್ಚಿಗೆದ್ದಿದ್ದಾರೆ. ಪರವಾನಗಿ ಇಲ್ಲದೆ ಫಜೀತಿಗೆ ಸಿಲುಕಿದ ಗೋಕುಲಂ ನ್ಯಾಷನಲ್ ಶಾಲೆ. ಮೈಸೂರು ಹಾಗೂ ಊಟಿ ರಸ್ತೆಯ ಹುಣಸನಾಳು ಗ್ರಾಮದಲ್ಲಿರುವಂತಹ ಶಾಲೆ ಇದಾಗಿದ್ದು, 2024-25 ಹಾಗೂ 25-26ನೇ ಸಾಲಿನಲ್ಲಿ ಹೆಚ್ಚು ಶುಲ್ಕವನ್ನ ವಸೂಲಿ ಮಾಡಲಾಗಿದೆ ಆ ಶಾಲೆ. ಹೀಗಾಗಿ ಮಕ್ಕಳ ಭವಿಷ್ಯದ ಜೊತೆ ಇವರು ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ ಆಡಳಿತ ಮಂಡಳಿ ಸಿಬ್ಬಂದಿಗಳ ವಿರುದ್ಧ ಪೋಷಕರು ಈಗ ರೊಚ್ಚಿಗೆದ್ದಿದ್ದಾರೆ. ಇನ್ನು ಡಿಡಿಪಿಐ ಶಾಲೆ ವಿರುದ್ಧ ಈಗ ಎಫ್ಐಆರ್ ಅನ್ನ ದಾಖಲು ಮಾಡುವಂತೆ ಪೋಷಕರು ಈಗ ಸೂಚನೆಯನ್ನ ನೀಡಿದ್ದಾರೆ.
ರಿಜೆಕ್ಟ್ ಮಾಡಿದೀನಿ 2 ತಿಂಗಳು ಅಂತ ಹೇಳಿದ್ರಲ್ಲ ಸರ್.
ಅದೆಲ್ಲ ಅವ್ರು ಹೇಳೋದು ಇದು CBSE ಮಾಡ್ತಾ ಇರೋದು.
CBSE ಮಾಡ್ತಾರ ನಿಮ್ಗೆ ಗೊತ್ತಿಲ್ವಾ ಸರ್?
ಇಲ್ಲ, ಆಯ್ತು ಆಯ್ತು.
ICSE ಮಾಡ್ತಾರೆ ಗೊತ್ತಿಲ್ಲ. 2 ತಿಂಗಳು ಹೆಂಗ್ ಸರ್ ರಿಜೆಕ್ಟ್ ಮಾಡಿದ್ರೆ? 2 ತಿಂಗಳಿಂದನೇ ರಿಜೆಕ್ಟ್ ಮಾಡಿದ್ರ, ರಿಜೆಕ್ಟ್ ಆಗಿದೆ ಅಂತ ಹೇಳಿದ್ರಲ್ಲ, ಗೊತ್ತಿಲ್ಲದೆ ಹೆಂಗ್ ಸರ್ ರಿಜೆಕ್ಟ್ ಮಾಡಕ್ಕದ್ದು?
ಅದು ಮ್ಯಾನೇಜ್ಮೆಂಟ್ ಚೇಂಜ್ ಆಗಿಲ್ವಲ್ಲ, ಅದಕ್ಕೆ ಇದಾಯ್ತು.
ಹಂಗಲ್ಲ ಸರ್, ಒಂದ್ ನಿಮಿಷ ಸರ್. ಈಗ 6ನೇ ಕ್ಲಾಸ್ TC ಕೊಡ್ಬೇಕು ಅಂದ್ರಲ್ಲ, ಯಾವ ಸ್ಕೂಲ್ ಸೇರ್ಸ್ಕೊತಾರ ಸರ್ ಮಕ್ಕಳನ್ನ?
ಸೇರ್ಸ್ಕೊಳ್ಳೋಕ್ಕೆ ಸೇರಿಸ್ತೀವಿ ನಾವು, ಸೇರಿಸ್ತೀವಿ ಎಲ್ಲರೂ.
ಯಾರು ಸರ್?
ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದೆ, ಪ್ರೈವೇಟ್ ಸ್ಕೂಲ್ಗಳಿವೆ, ಎಲ್ಲ ಸೇರಿಸ್ತೀವಿ.
ಹಾ ಹಾ, ಎಲ್ಲ ಜವಾಬ್ದಾರಿ ನೀವೇ ತಗೋತೀರಿ ಸರ್ 6ನೇ ಕ್ಲಾಸ್ದು.
ನಾನು ಸೇರಿಸ್ಕೊಳ್ಳೋಣ, ಅಲ್ಲಿ ಸೇರಿಸ್ಕೊಳ್ತಾರೆ. ಅಲ್ಲಿ ಪೋಷಕರು ಕೂಡ ಹೇಳಿದ್ದಾರೆ, ಇಲ್ಲಿ ಶಿಕ್ಷಕರು ಕೂಡ ಆಗಿಂದಾಗೆ ಚೇಂಜ್ ಮಾಡ್ತಾ ಇರ್ತಾರೆ ಅಂತ. ಅದಕ್ಕೆ ಅಲ್ಲೂ ಕೂಡ ಈ ಒಂದು ಸಂಸ್ಥೆ ಇದ್ರೆ ಅರ್ಹತೆ ಇರೋ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು. ಅರ್ಹತೆ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ಳೋಕ್ಕೂ ಕೂಡ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಇವೆಲ್ಲ ನಾವು ಏನು ಇವತ್ತು ಹೇಳಿ ನಾನು ಏನು ಸೂಚನೆ ಕೊಟ್ಟಿದ್ದೀನಿ ಅದು ಮಾಡಲಿಲ್ಲ ಅಂದರೆ ನಾನು ಸಂಸ್ಥೆನ ಇದನ್ನೇ ನಾನು ವಾಪಸ್ ಮಾನ್ಯತೆಯನ್ನು ವಾಪಸ್ ಪಡ್ಕೊತೀನಿ. ಅವ್ರ ಮೇಲೆ ಈ ಥರ ಪೋಷಕರಿಗೆಲ್ಲ ಇದು ಮಾಡಿ ಸುಳ್ಳು ಮಾಹಿತಿ ಕೊಟ್ಟು ಇವ್ರು ಇದು ಮಾಡಿದ್ದಾರೆ, ಇವ್ರ ಸಂಸ್ಥೆ ಮೇಲೆ ಕ್ರಿಮಿನಲ್ ಕೇಸು ಇದು ಅಂತೇಳಿ ಕೇಸ್ ಬುಕ್ ಮಾಡ್ತಾ ಇದ್ದಾರೆ. ಅಲ್ಲೇ ಪೋಷಕರು ಕೂಡ ಹೇಳಿದ್ದಾರೆ, ಇಲ್ಲಿ ಶಿಕ್ಷಕರು ಕೂಡ ಆಗಿಂದಾಗೆ ಚೇಂಜ್ ಮಾಡ್ತಾ ಇರ್ತಾರೆ ಅಂತ. ಅದಕ್ಕೆ ಅಲ್ಲೂ ಕೂಡ ಈ ಒಂದು ಸಂಸ್ಥೆ ಇದ್ದರೆ ಅರ್ಹತೆ ಇರೋ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು. ಅರ್ಹತೆ ಶಿಕ್ಷಕರನ್ನು ನೇಮಕ.